ನಮಸ್ಕಾರ, this is Mallu from Shirolli. ತಪ್ಪದೇ ಮತದಾನ ಮಾಡುವ ದಿನಾಂಕ ಮೇ ಏಳು. ತಪ್ಪದೇ ಮತದಾನ ಮಾಡುವ ದಿನಾಂಕ ಮೇ ಏಳು. ಯೋಚಿಸಿ, ಯಾರನ್ನ ತಂದರೆ ಸುಧಾರಣೆ ಆಗುತ್ತೆ ನಿಮ್ಮ ಬಾಳು. ಯೋಚಿಸಿ, ಯಾರನ್ನ ತಂದರೆ ಸುಧಾರಣೆ ಆಗುತ್ತೆ ನಿಮ್ಮ ಬಾಳು. ಸಂಬಂಧಗಳನ್ನು ಚುನಾವಣೆಗಾಗಿ ಮಾಡ್ಕೋಬೇಡಿ ಎರಡು ಹೋಳು. ಸಂಬಂಧಗಳನ್ನು ಚುನಾವಣೆಗಾಗಿ ಮಾಡ್ಕೋಬೇಡಿ ಎರಡು ಹೋಳು. ಹಣ ಹೆಂಡ ಕೊಟ್ಟು ಹಾಕ್ತಾರೆ ನಿಮಗೆ ಕಾಳು. ಹಣ ಹೆಂಡ ಕೊಟ್ಟು ಹಾಕ್ತಾರೆ ನಿಮಗೆ ಕಾಳು. ಯಾಮಾರಿದ್ರೆ ತಪ್ಪಿದ್ದಲ್ಲ ಮತ್ತದೆಗಳು ಮತ್ತದೆಗಳು. ಮತ ಚಲಾಯಿಸಲು ಮತಕೇಂದ್ರಕ್ಕೆ ಬೇಗನೆ ತೆರಳು. ಮತ ಚಲಾಯಿಸಲು ಮತಕೇಂದ್ರಕ್ಕೆ ಬೇಗನೆ ತೆರಳು. ನಿಮ್ಮ ಮತ ಭ್ರಷ್ಟರಿಗಾಗಲಿ ಉರುಳು. ನಿಮ್ಮ ಮತ ಭ್ರಷ್ಟರಿಗಾಗಲಿ ಉರುಳು. ದೀನ ದಲಿತ ಬಡವರಿಗಾಗಲಿ ನೆರಳು. ದೀನ ದಲಿತ ಬಡವರಿಗಾಗಲಿ ನೆರಳು. ತೋರಿಸುತ್ತ ಶಾಯಿ ಇರುವ ಎಡಗೈ ತೋರು ಬೆರಳು. ತೋರಿಸುತ್ತ ಶಾಯಿ ಇರುವ ಎಡಗೈ ತೋರು ಬೆರಳು. ಗರ್ವದಿಂದೇಳಿ, ಸತ್ತ ಪ್ರಜೆಗಳಲ್ಲ ನಾವು, ಸತ್ಪ್ರಜೆಗಳು ಸತ್ಪ್ರಜೆಗಳು. ಹದಿನೇಳು ಎ ಮತ ಚಲಾಯಿಸಿದವರ ಕುರಿತು ಮಾಹಿತಿ ಇರುವ ವಹಿ. ಹದಿನೇಳು ಎ ಮತ ಚಲಾಯಿಸಿದವರ ಮಾಹಿತಿ ಇರುವ ವಹಿ. ಅಲ್ಲಿ ಹಾಕಿ ನಿಮ್ಮದೊಂದು ಪುಟ್ಟ ಅಮೂಲ್ಯವಾದ ಸಹಿ. ಅಲ್ಲಿ ಹಾಕಿ ನಿಮ್ಮದೊಂದು ಪುಟ್ಟ ಅಮೂಲ್ಯವಾದ ಸಹಿ. ಕಿತ್ತೆಸೆಯಿರಿ ಭ್ರಷ್ಟಾಚಾರವೆಂಬ ಕಹಿ. ಕಿತ್ತೆಸೆಯಿರಿ ಭ್ರಷ್ಟಾಚಾರವೆಂಬ ಕಹಿ. ಲಭಿಸಲಿ ದೇಶಕ್ಕೆ ಅಭಿವೃದ್ಧಿ ಎಂಬ ಸಿಹಿ, ಅಭಿವೃದ್ಧಿ ಎಂಬ ಸಿಹಿ. ಅಭಿವೃದ್ಧಿ ಪರ ದೇಶಾಭಿಮಾನ ಇರುವ ಅಭ್ಯರ್ಥಿ ಏಳಲಿ. ಅಭಿವೃದ್ಧಿ ಪರ ದೇಶಾಭಿಮಾನದ ಅಭ್ಯರ್ಥಿ ಏಳಲಿ. ಎರಡೂ ಇರದವರು ಚುನಾವಣೆಯಲ್ಲಿ ಬೀಳಲಿ. ಎರಡೂ ಇರದವರು ಚುನಾವಣೆಯಲ್ಲಿ ಬೀಳಲಿ. ಮತದಾರರ ಕೂಗು, ಮತದಾರರ ಕೂಗು ಬೆಂಗಳೂರು ದಿಲ್ಲಿವರೆಗೂ ಕೇಳಲಿ. ಮತದಾರರ ಕೂಗು ಬೆಂಗಳೂರು ದಿಲ್ಲಿವರೆಗೂ ಕೇಳಲಿ. ಬಹುಮತ ಪಡೆದವರು ಪ್ರಜಾಸೇವೆ ಮಾಡಲಿ. ಬಹುಮತ ಪಡೆದವರು ಪ್ರಜಾಸೇವೆ ಮಾಡಲಿ. ಪ್ರಜಾಪ್ರಭುತ್ವಕ್ಕೆ ಸದಾ ಜಯವಾಗಲಿ, ಸದಾ ಜಯವಾಗಲಿ.